ಹಾಯ್ ಹಲೋ, ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಕ್ಕಯ್ಯ. ಹೇಗಿದ್ದೀರಾ ಎಲ್ಲರೂ? ಆರಾಮಲ್ಲ? ಇವತ್ತು ನಾನು ಆಲೂ ಪಾಲಕ್ ಅಂತ ಹೇಳಿ ಒಂದು ಗ್ರೇವಿಯನ್ನು ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿರ್ತದೆ, ಸಿಂಪಲ್ ಆ್ಯಂಡ್ ತುಂಬ ಗರಂ ಮಸಾಲೆ ಎಲ್ಲ ಇಲ್ಲದೆ ಸಿಂಪಲ್ ಆಗಿರುವಂತಹ ಒಂದು ಹೆಲ್ದಿ ಫುಡ್ಡನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಪಾಲಕ್ ಸೊಪ್ಪನ್ನು ತೆಗೆದುಕೊಂಡು ಬಂದಿದ್ದೆ, ಅದನ್ನು ಚೆನ್ನಾಗಿ ತೊಳೆದು ತುಂಡರಿಸಿಟ್ಟಿದ್ದೇನೆ. ಈರುಳ್ಳಿ, ಟೊಮೆಟೊ, ಕಾಯಿಮೆಣಸು, ಆಮೇಲೆ ಗೇರು ಬೀಜವನ್ನು ತೋರಿಸಿದೆ. ಇನ್ನೆಲ್ಲ ಏನೆಲ್ಲ ಬೇಕು ಅದನ್ನು ಕೊನೆ ತನಕ ವೀಡಿಯೋದಲ್ಲಿ ನೋಡಿ, ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ಅದನ್ನು ನಾನು ಬಿಸಿ ನೀರು, ಕುದಿಯುತ್ತಿರುವ ನೀರಿಗೆ ಹಾಕಿ ಸಣ್ಣ ಉರಿಯಲ್ಲಿ ಅದನ್ನು ಬಿಸಿ ಮಾಡಬೇಕು. ಯಾಕೆಂತ ಹೇಳಿದರೆ ಹಸಿ ವಾಸನೆ ಹೋಗಲಿಕ್ಕೆ. ಪಾಲಕ್ ಸೊಪ್ಪಿನಲ್ಲಿ ಒಂದು ಕಹಿ ಅಂಶ ಮತ್ತೊಂದು ಹಸಿ ವಾಸನೆ ಒಂದು ರೀತಿ ಇದು ಇರ್ತದೆ. ಆನಂತರ ಅದನ್ನು ಬಸಿದುಕೊಳ್ಬೇಕು. ಬಸಿದಂತಹ ಪಾಲಕ್ ಸೊಪ್ಪಿಗೆ ನಾವು ತಣ್ಣೀರನ್ನು ಅಥವಾ ಕೋಲ್ಡ್ ವಾಟರನ್ನು ಹಾಕಿರಬೇಕು. ಯಾಕೆಂತ ಹೇಳಿದರೆ ಅದೊಂಥರ ಗ್ರೀನ್ ಕಲರೇ ಇರ್ತದೆ, ನಮಗೆ ಬೇರೆ ಕಲರ್ ಬರುವುದಿಲ್ಲ. ಗ್ರೀನಿಶ್ ಕಲರ್ ಇದ್ದರೆ ಒಂದು ನೋಡಲಿಕ್ಕೂ ಚೆನ್ನಾಗಿರ್ತದೆ, ಚಪಾತಿ ಎಲ್ಲದಕ್ಕೂ ತಿನ್ನಲಿಕ್ಕೆ ಖುಷಿ ಆಗ್ತದಲ್ಲ ಅಂಥೇಳಿ ಅರ್ಧ ಚಮಚ ಜೀರಿಗೆ ತೆಗೆದುಕೊಂಡಿದ್ದೇನೆ. ನಂತರ ಅದಕ್ಕೆ ಒಂದು ಮೆಣಸು, ಗುಂಟೂರು ಮೆಣಸು ಅಥವಾ ಕೆಂಪು ಮೆಣಸು ಅಂತ ಹೇಳ್ತಾರೆ, ಅರ್ಧ ಚಮಚ ಸೋಂಪು ಕಾಳು, 8-10 ಕಾಳು ಮೆಣಸು, ಅರ್ಧ ಚಮಚ ಧನಿಯಾ ಅಥವಾ ಕೊತ್ತಂಬರಿ ಬೀಜ ಹಾಕಬೇಕು. ನಂತರ ಶುಂಠಿ ಒಂದು ಸಣ್ಣ ತುಂಡು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಕಾಳುಗಳು ಎರಡು, ನಾನು ಎರಡು ಅಥವಾ ಮೂರು ತಗೊಂಡಿದ್ದೇನೆ. ನಿಮಗೆ ಬೇಕಾದಷ್ಟು ನೀವು ತೆಗೆದುಕೊಳ್ಳಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೆಲ್ಲ ಮಾಡಲಿಲ್ಲ, ನಾನು ನನ್ನಷ್ಟಕ್ಕೆ ನನ್ನ ರೀತಿಯಲ್ಲೇ ಮಾಡಿದ್ದೇನೆ. ನನಗೆ ಇಷ್ಟ ಆಯಿತು, ನೀವು ಒಮ್ಮೆ ಟ್ರೈ ಮಾಡಿ. ಹಸಿಮೆಣಸನ್ನು ಹಾಕಿದ್ದೇನೆ, ತುಂಬ ಖಾರ ಮಾಡಲಿಲ್ಲ, ಮಕ್ಕಳು ಹಿರಿಯರು ಕಿರಿಯರು ತಿನ್ನಬೇಕು ಅಂತ ಹೇಳಿಕೊಂಡು. ಆನಂತರ ತಣ್ಣೀರಲ್ಲಿ ಹಾಕಿರುವಂತಹ ಪಾಲಕ್ ಸೊಪ್ಪನ್ನು ಬಸಿದುಕೊಂಡಿದ್ದೇನೆ. ನಂತರ ಅದನ್ನೆಲ್ಲ ಒಟ್ಟು ಸೇರಿಸಿ ಗ್ರೈಂಡ್ ಮಾಡಿಕೊಳ್ಳಿ. ಸಣ್ಣ ಮಿಕ್ಸಿ ಜಾರಿನಲ್ಲಿ ಗ್ರೈಂಡ್ ಮಾಡಿಕೊಳ್ಳುವಾಗ ಒಂದು ಚಮಚ ಸಕ್ಕರೆಯನ್ನು ಹಾಕಿದ್ದೇನೆ. ತುಂಬ ಗ್ರೀನಿಶ್ ಕಲರ್ ತುಂಬ ಚೆನ್ನಾಗಿರ್ತದೆ, ಅದು ನೋಡಲಿಕ್ಕೆ ಒಂದು ಖುಷಿಯೇ ಬೇರೆ ಅದರದ್ದು. ಸಣ್ಣ ತುಂಡು ಹುಣಸೆ ಹಣ್ಣು, ನಿಮಗೆ ನಾನು ಟೊಮೆಟೊ ಹಾಕಿದ್ದೇನೆ, ಹಾಗಾದ ಕಾರಣ ತುಂಬ ಹುಳಿ ಬೇಡ, ಸ್ವಲ್ಪ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು. ನನಗೆ ಅಲ್ಲಿ ಗ್ರೈಂಡ್ ಮಾಡುವಾಗ ಗೇರು ಬೀಜವನ್ನು ಫ್ರೈ ಮಾಡಿಕೊಂಡದ್ದು ನನಗೆ ಹೇಳಲಿಕ್ಕೆ ಮರ್ತೋಯ್ತು, ಈಗ ನಾನು ತೋರಿಸ್ತಾ ಇದ್ದೇನೆ. ಈ ರೀತಿ ಗೇರು ಬೀಜವನ್ನು ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕಬೇಕು, ಗ್ರೈಂಡ್ ಮಾಡ್ಕೋಬೇಕು. ನಂತರ ಒಗ್ಗರಣೆ ಹಾಕ್ಕೊಳ್ಳೋಣ. 4-5 ಚಮಚ ತೆಂಗಿನ ಎಣ್ಣೆಯನ್ನು ಒಂದು ಬಾಣಲೆಯಲ್ಲಿ ಹಾಕಿಟ್ಟಿದೆ. ಆಮೇಲೆ ಸಣ್ಣ ಬೆಳ್ಳುಳ್ಳಿ ಎಸಳುಗಳನ್ನು ಸಣ್ಣ ಸಣ್ಣದಾಗಿ ತುಂಡರಿಸಿ ಆ ಎಣ್ಣೆ ಕುದಿಯುತ್ತಿರುವ ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಳ್ಳಿ. ಮೂರು ಬೆಳ್ಳುಳ್ಳಿ ಅದನ್ನು ಸಣ್ಣ ಸಣ್ಣವಾಗಿ ತುಂಡರಿಸಿ ಹಾಕಿದ್ದೇನೆ. ಆನಂತರ ಉದ್ದಿನಬೇಳೆ, ಉದ್ದಿನಬೇಳೆ ನೋಡಿ, ಆಮೇಲೆ ಸಾಸಿವೆ ಹಾಕಬೇಕು. ಬೇವು ಸೊಪ್ಪಿದ್ದರೆ ಬೇವು ಸೊಪ್ಪು ಹಾಕಿಕೊಳ್ಳಿ, ಹಸಿಮೆಣಸು ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಿಡಿತಾ ಇದೆ, ಚಟಪಟ ಚಟಪಟ ಅಂತ ಕೇಳುವಾಗ ಅದು ನೋಡಿ ಮಗುಚುತ್ತಾ ಇರಬೇಕು. ಚಟಪಟ ಚಟಪಟ ಕೇಳ್ತಾ ಇರುವಾಗ ನಾನು ಸಣ್ಣ ಈರುಳ್ಳಿ 2 ತೆಗೆದುಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಟುಕೊಂಡಿದ್ದೇನೆ. ಅದನ್ನು ಆ ಒಗ್ಗರಣೆ ಇದಕ್ಕೆ ಹಾಕಿಕೊಳ್ಳಿ. ಚೆನ್ನಾಗಿ ಮಗುಚುತ್ತಾ ಇರಿ, ಎಷ್ಟು ಚೆನ್ನಾಗಿರ್ತದೆ ನೋಡಿ. ಪರಿಮಳ ಬರಲಿಕ್ಕೆ ಶುರುವಾಗ್ತಾ ಇದೆ, ತುಂಬ ಚೆನ್ನಾಗಿರ್ತದೆ. ನಾನು ಹುಣಸೆಹಣ್ಣು ಹಾಕಿದ ಕಾರಣ ಸಣ್ಣ ಗಾತ್ರದ 2 ಟೊಮೆಟೊವನ್ನು ಸಣ್ಣಕ್ಕೆ ಹೆಚ್ಚಿಕೊಂಡು ಹಾಕಿದ್ದೇನೆ. ಅದನ್ನು ಸಹ ಫ್ರೈ ಮಾಡ್ಕೊಳ್ಳಿ. ಸಣ್ಣ ಸ್ವಲ್ಪ ಅರಶಿನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನು ಸ್ವಲ್ಪವೇ ಸ್ವಲ್ಪ ಗರಂ ಮಸಾಲೆ ಹಾಕಿಕೊಂಡದ್ದು, ನೀವು ಸಹ ಅಷ್ಟೇ ಹಾಕಿ ಸಾಕು. ಎಲ್ಲರಿಗೂ ಗರಂ ಮಸಾಲೆ ಇಷ್ಟ ಆಗೋದಿಲ್ಲ ಅಲ್ಲ, ಹಾಗೆ ನಮ್ಮಲ್ಲಿ ಹಿರಿಯರಿದ್ದಾರೆ, ಹಾಗೆ ಅವರಿಗೆಲ್ಲ ಗರಂ ಮಸಾಲೆ ತುಂಬ ಇಷ್ಟ ಆಗೋದಿಲ್ಲ ಅಂತ ಹೇಳ್ಕೊಂಡು ನಾನು ಸ್ವಲ್ಪವೇ ಸ್ವಲ್ಪ ಹಾಕಿದ್ದು, ಪರಿಮಳ ಬರುವಷ್ಟೇ ಹೊತ್ತು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಆಲೂ ಪಾಲಕ್ ಅಂತ ಹೇಳಿದರೆ ಆಲೂಗಡ್ಡೆ ಬೇಕೇ ತಾನೇ. ನಾನು ಆಲೂಗಡ್ಡೆಯನ್ನು ಬೇಯಿಸಿ ಅದರ ಸಿಪ್ಪೆ ತೆಗೆದು ಇಟ್ಟಿದ್ದೇನೆ. ನಂತರ ಕಡ್ದಿಟ್ಟಿರುವಂಥ ಗ್ರೇವಿ ಮಿಶ್ರಣವನ್ನು ನಾವು ಫ್ರೈ ಮಾಡಿ ಇಟ್ಟಿರುವಂಥ ಈರುಳ್ಳಿ ಟೊಮೆಟೊಕ್ಕೆ ಹಾಕಿದರೆ ಆಯಿತು. ಇದನ್ನು ಅರಪನ್ನು ಇದಕ್ಕೆ ಹಾಕಿ ನಂತರ ಅದಕ್ಕೆ ಸಿಪ್ಪೆ ತೆಗೆದಂಥ ಆಲೂಗೆಡ್ಡೆಯನ್ನು ಸಣ್ಣ ಸಣ್ಣಕ್ಕೆ ತುಂಡರಿಸುವುದಲ್ಲ, ದೊಡ್ಡ ದೊಡ್ಡಕ್ಕೆ ತುಂಡರಿಸಿ ಹಾಕಿಕೊಳ್ಳಿ. ತುಂಬ ವೆಜ್ ಪ್ರಿಯರಿಗಂತೂ ಆಲೂ ಪಾಲಕ್ ಸೂಪರಾಗಿರುತ್ತೆ. simple recipe ನೋಡಿ, ನಾನೇನು ತುಂಬ ಐಟಮ್ ಎಲ್ಲ ಹಾಕದೆ ಮಾಡಿದ್ದೇನೆ. ಚಪಾತಿ, ದೋಸೆ, ರೊಟ್ಟಿ, ರುಮಾಲ್ ರೋಟಿ, ಆಮೇಲೆ ಯಾವುದೆಲ್ಲ ಐಟಮ್ ನಿಮ್ಮಲ್ಲಿ ಮನೆಯಲ್ಲೇ ಮಾಡ್ತಾರೆ, ಈ ರೀತಿ ಮಾಡಿ ಹಿರಿಯರಿಗೆ ಕಿರಿಯರಿಗೆ ಎಲ್ಲರಿಗೆ ಕೊಟ್ಟು ನೀವು ಸವಿಯಿರಿ, ಎಷ್ಟು ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಗ್ರೇವಿ ರೆಡಿಯಾಗಿದೆ, ಆಲೂ ಪಾಲಕ್ ರೆಡಿಯಾಗಿದೆ. ನೋಡಿ, ಕುದಿ ಬರ್ತಾ ಇದೆ, ನೋಡಲಿಕ್ಕೆ ಇಷ್ಟು ಚೆನ್ನಾಗಿದೆ. ಇನ್ನು ಚಪಾತಿ ಜೊತೆಗೆ ಸವಿಲಿಕ್ಕೆ ಎಷ್ಟು ಚೆನ್ನಾಗಿರಬೇಡ ಅಲ್ಲ. ನೋಡಿ, ಈರುಳ್ಳಿ, ನಿಂಬೆ ಹುಳಿ ನಾನು ಕಟ್ ಮಾಡಿಟ್ಟಿದ್ದೇನೆ ಸೈಡ್ ಡಿಶ್ ಆಗಿ. ಆಲೂ ಪಾಲಕ್ ಚಪಾತಿಯೊಂದಿಗೆ ಸವಿಲಿಕ್ಕೆ ರೆಡಿಯಾಗಿದೆ. ಯಾರೆಲ್ಲ ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಕಮೆಂಟ್ ಮಾಡಲಿಲ್ಲ, ಲೈಕ್ ಮಾಡಲಿಲ್ಲ, ಶೇರ್ ಮಾಡಲಿಲ್ಲ, ಇನ್ನು ಮುಂದೆ ಸಬ್ಸ್ಕ್ರೈಬ್ ಮಾಡಿ. Thank you. Visit ಮಾಡಿ ಯೂಟ್ಯೂಬ್ ಚಾನಲ್.